ಬಡ ಮಕ್ಕಳಿಗೆ ಆಸರೆಯಾದ ವಾಲ್ಮೀಕಿ ಸಮಾಜ. ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿ ದೇವರ ಬೆಟ್ಟ ಗ್ರಾಮ ದಲಿತ ಸಮುದಾಯದ ತಂದೆ ತಾಯಿ ಅನಾರೋಗ್ಯದಿಂದ ಮರಣ ಹೊಂದಿದ್ದು, ಸರಿಯಾಗಿ ಕಣ್ಣು ಕಾಣದೆ ಕಿವಿಯು ಕೇಳಿಸದೆ ಅಜ್ಜಿಯ ಆಶ್ರಯದಲ್ಲಿ ಬೆಳೆಯುತ್ತಿರುವ ಮೂರು ಮಕ್ಕಳಾದ ರಾಜೇಶ್, ಮನು, ದರ್ಶನ್ ಈ ಬಡ ಮಕ್ಕಳಿಗೆ ವಾಲ್ಮೀಕಿ ಸಮಾಜದ ವತಿಯಿಂದ ದಿನಸಿ ವಸ್ತುಗಳು, ಬಟ್ಟೆಗಳು, ಪಾತ್ರೆ ಸಾಮಾನುಗಳನ್ನು ದೇವರು ಬೆಟ್ಟ ಗ್ರಾಮದಲ್ಲಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ವಾಲ್ಮೀಕಿ ಸಂಜಯ್ ಕುಮಾರ್ ಸ್ವಾಮೀಜಿ ಮಾತನಾಡಿ, ದೀನ ದಲಿತರು, ಬಡವರು, ಅನಾಥ ಮಕ್ಕಳು, ನಿರ್ಗತಿಕರು ಯಾರೇ ಆಗಲಿ ಅಂತವರಿಗೆ ನೆರವಿಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಹಾಯ ಸಹಕಾರ ಮಾಡಲು ದಾನಿಗಳು ಮುಂದೆ ಬರಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಾಳೆಗಾರ ಲೋಕೇಶ್ ಮಾತನಾಡಿ, ನಮ್ಮ ಸಹೋದರ ದಲಿತ ಸಮುದಾಯದ ಬಡ ಕುಟುಂಬಕ್ಕೆ ವಾಲ್ಮೀಕಿ ಸಮುದಾಯದ ವತಿಯಿಂದ ಅವರ ಬಡತನವನ್ನ ಅರಿತು ಸಮುದಾಯದ ಯುವಕರು ಸೇರಿ ಮಕ್ಕಳಿಗೆ ಸಹಾಯ ಮಾಡುವ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಸಹಕಾರ ಮಾಡಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಸೈನಿಕ ಅನಂತಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ನಾಯಕ್, ದೇವರ ಬೆಟ್ಟ ಮಂಜು, ಓಪಮ್ಮ ನಾಗರಾಜ್, ವಾಲ್ಮೀಕಿ ಮಹಿಳಾ ಸಮಿತಿ ಅಧ್ಯಕ್ಷ ಅಂಬಿಕಾ ರಮೇಶ್, ಮುಖಂಡರುಗಳಾದ ದೇವರಬೆಟ್ಟ ಹೆಂಜರಪ್ಪ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು. Anil Yadav, N K S T V four news, Pavagada.
ಈ ಒಂದು ವಿದ್ಯಾರ್ಥಿಗಳು ಮತ್ತು ಈ ಅಜ್ಜಿ ತಂದೆ ತಾಯಿ ಇಲ್ಲದೆ ಮಕ್ಕಳು ನಿರಾಶ್ರಿತರಾಗಿದ್ದಾರೆ, ಅಜ್ಜಿಯ ಆಶ್ರಯದಲ್ಲಿ ಬೆಳೀತಾ ಇದ್ದಾರೆ. ಇಂಥ ಒಂದು ಬಡ ದಲಿತ ಕುಟುಂಬಕ್ಕೆ ವಿದ್ಯಾಭ್ಯಾಸಕ್ಕೆ ಮತ್ತು ಈ ಒಂದು ಮಕ್ಕಳ ಮತ್ತು ವಿದ್ಯಾಭ್ಯಾಸಕ್ಕೆ ಮತ್ತು ಮುಂದಿನ ಜೀವನಕ್ಕೆ ಸಹಾಯದ ನಿರೀಕ್ಷೆಯಲ್ಲಿ ಮಕ್ಕಳು ಇದ್ದಾರೆ. ಇಂಥ ಒಂದು ಬಡ ಕುಟುಂಬಕ್ಕೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಪಾವಗಡ ತಾಲೂಕಿನ ಸಹಾಯ ಮಾಡತಕ್ಕಂಥ ಮನಸ್ಸಿರೋಂಥವ್ರು ಈ ಒಂದು ಮಕ್ಕಳನ್ನ ಕೈ ಹಿಡಿದು ಮುಂದಿನ ದಿನಗಳಲ್ಲಿ ಸಹಾಯ ಸಹಕಾರ ಮಾಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ, ಈ ಒಂದಿನ ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ಯುವಕರೆಲ್ಲರೂ ಸೇರಿಕೊಂಡು ಇವತ್ತೇನು ಈ ಮಕ್ಕಳಿಗೆ ಸಂಗ್ರಹಿಸಿದ್ವೋ ಪಾತ್ರೆ ಸಾಮಾನು, ದಿನಸಿ ವಸ್ತುಗಳು ಮತ್ತು ಬಟ್ಟೆಗಳನ್ನು ಈ ದಿನ ಸಹಾಯ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರುಗಳು ಮತ್ತು ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನನ್ನ ಸಮಾಜದ ಎಲ್ಲ ಬಂಧುಗಳು, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಮುಖೇನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥವ್ರೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಬ್ರದರ್ ತಂದೆ ತಾಯಿಯನ್ನು ಕಳೆದುಕೊಂಡು ನಿರಾಶ್ರಿತರಾಗಿ ಅಜ್ಜಿಯ ಬದುಕಲ್ಲಿ ಬಾಳಲ್ಲಿ ಬದುಕಿರ್ತಕ್ಕಂಥ ಮನು, ರಾಜೇಶ್, ದರ್ಶನ್ ಈ ಮೂರು ಚಿಕ್ಕ ಮಕ್ಕಳನ್ನು, ಅನಾಥರಾಗಿರ್ತಕ್ಕಂಥ ಚಿಕ್ಕ ಮಕ್ಕಳನ್ನ ತಮ್ಮ ಅಜ್ಜಿಯ ಆಶ್ರಯದಲ್ಲಿ ಬೆಳೀತಾ ಇದ್ದಾವೆ. ತಂದೆನೂ ಇಲ್ಲ, ತಾಯಿನೂ ಇಲ್ಲ. ತುಂಬ ಚಿಕ್ಕ ಮಕ್ಕಳು, ಒಂದು ಆರು ವರ್ಷದ್ದು, ಒಂದು ಏಳು ವರ್ಷದ್ದು, ಒಂದು ಎಂಟು ವರ್ಷದ ಮಗು. ತುಂಬ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಕಳ್ಕೊಂಡು ಅಜ್ಜಿ ಅಂದರೆ ವಯಸ್ಸು ತುಂಬ ವಯಸ್ಸಾಗಿದೆ ಅಜ್ಜಿಗೆ, ಕಿವಿ ಕೇಳಲ್ಲ, ಮಾತಾಡಲಿಕ್ಕೆಲ್ಲ ತೊದಲು ಬರ್ತದೆ. ಹೀಗೆ ಇರ್ತಕ್ಕಂಥ ಅಜ್ಜಿ ಆಶ್ರಯದಲ್ಲಿ ಯಾವುದಕ್ಕೂ ಕೆಲಸ ಮಾಡಲಿಕ್ಕೇ ಆಗ್ತಾ ಇಲ್ಲ ಅಂತ ಆಶ್ರಯದಲ್ಲಿ ಮಕ್ಕಳು ಬೆಳೀತಾ ಇದ್ದಾವೆ. ಅದಕ್ಕೆ ವಾಲ್ಮೀಕಿ ಜಾಗೃತಿ ವೇದಿಕೆ ಹಾಗೂ ಎಲ್ಲ ಸರ್ವ ಸದಸ್ಯರೂ ಸೇರಿ ಈ ಈ ಒಂದು ಮನೆಗೆ ಆಶ್ರಯದಾತರಾಗಿ ನಿಂತುಕೊಂಡು ಪಾವಗಡ ತಾಲೂಕಿನ ವಾಲ್ಮೀಕಿ ಜಾಗೃತಿ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಪಾಳೆಗಾರು ಮತ್ತು ಸರ್ವ ಸದಸ್ಯರು ಸೇರಿ ಈ ಒಂದು ಕುಟುಂಬಕ್ಕೆ, ಚಿಕ್ಕ ಮಕ್ಕಳ ಕುಟುಂಬಕ್ಕೆ ಆಶ್ರಯದಾತರಾಗಿ ಮಕ್ಕಳಿಗೆ ಬಟ್ಟೆಗಳನ್ನು ಹಾಗೂ ಊಟಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು, ಅಕ್ಕಿ ಮೊದಲುಗೊಂಡು ಪ್ರತಿಯೊಂದು ಪದಾರ್ಥಗಳನ್ನು ಹಾಗೂ ಅಕ್ಕ ಅಡಿಗೆ ಬೇಕಾಗಿರ್ತಕ್ಕಂಥ ಸರ್ವ ಪಾತ್ರೆಗಳನ್ನು, ಇನ್ನಿತರ ಹಲವಾರು ವಸ್ತುಗಳನ್ನು ಕೂಡ ಈ ಮಕ್ಕಳಿಗೆ ಆಶ್ರಯದಾತ ನಿಂತುಕೊಂಡು ಬೆನ್ನೆಲುಬು ನಿಂತುಕೊಂಡು ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಮಕ್ಕಳ ಎಜುಕೇಷನ್ ಅಂತಿದೆ. ಹೀಗಾಗಿ ಆ ಮಕ್ಕಳು ಮುಂದಿನ ಬಾಳಿಗೆ ಬೆಳಕಾಗ್ತಕ್ಕಂಥ ಮಕ್ಕಳು, ಈ ದೇಶಕ್ಕೆ ಮಹಾನ್ ನಾಗರಿಕರಾಗ್ತಕ್ಕಂಥ ಮಕ್ಕಳು. ಆ ಉದ್ದೇಶಕ್ಕೆ ಸರ್ವ ಸಮಾಜದ ಮುಖಂಡರುಗಳಾಗಲಿ, ಸರ್ವ ಸಮಾಜದ ಮ ಸದಸ್ಯರಾಗಲಿ, ಏನು ಸರ್ವ ಸಮಾಜದ ಮುಖಂಡರಿರ್ತಕ್ಕಂಥವ್ರು, ಸಂಘಟನೆ ಮುಖಂಡರಿರ್ತಕ್ಕಂಥವ್ರು ಎಲ್ಲ ಏನಿದ್ದೀರಿ, ಹಾಗೂ ಸರ್ವ ಅಧಿಕಾರಿಗಳು ಅಧಿಕಾರಿಗಳು ಏನಿದ್ದೀರಿ, ನೌಕರವೃಂದ ಏನಿದ್ದೀರಿ, ಈ ಬಡ ಕುಟುಂಬಕ್ಕೆ ಆಶ್ರಯ ನಿಂತುಕೊಂಡು ತಮ್ಮದೇ ಆಗಿರ್ತಕ್ಕಂಥ ಕಾರ್ಯವೈಖರಿಯನ್ನು ಕೊಟ್ಟು ಅವರಿಗೆ ಸಹಕಾರವನ್ನು ಮಾಡಿ ಮುಂದೆ ಈ ಮಕ್ಕಳು ಈ ನಾಡಿಗೆ ಬೆಳಕಾಗಿ ಬೆಳೀತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನನ್ನ ಪಾವಗಡ ತಾಲೂಕು ಎಲ್ಲ ಬಂಧುಗಳಲ್ಲಿ ಅಷ್ಟೇ ಅಲ್ಲ, ಎಲ್ಲೇ ಇದ್ದರೂ ಕೂಡ ಒಂದು ಅವ್ರ ಅವ್ರ ಫೋನ್ ನಂಬರನ್ನು ಏನಾದರೂ ಒಂದು ಬಿಟ್ಟರು ಅಂದರೆ ಆ ಫೋನ್ ನಂಬರ್ಗೆ ಏನು ಸಹಾಯ ಮಾಡಬೇಕು, ಸಹಾಯ ಮಾಡಿ ಏನು ಮಾಡಬೇಕು ಅಂತಕ್ಕಂಥದ್ದು ಮಾಡಿ ಈ ಮಕ್ಕಳು ಬೆಳಗ್ಲಿಕ್ಕೆ ಬೆಳೀಲಿಕ್ಕೆ ಒಂದು ಮುಂದೆ ಎಜುಕೇಷನ್ ಆಶ್ರಯದಾಗಲಿಕ್ಕೆ ಅವರಿಗೆ ಮುಖ್ಯವಾಗಿ ಅನ್ನ ಪ್ರಸಾದಕ್ಕೋಸ್ಕರನೂ ಅವರಿಗೆ ಆ ನಿಶಾ ನಿಶಾ ನಿರಾಶ್ರಿತರಾಗಿದ್ದಾರೆ. ಹಾಗಾಗಿ ಅವರಿಗೆ ಒಂದಿಷ್ಟು ಮುಂದೆ ಎಲ್ಲರೂ ಬಂದು ಸಂಘಟನೆಯನ್ನು ಮುಂದೆ ಬಂದು ನಿಂತುಕೊಂಡು ಆ ಒಂದು ಆಶಯ ನಿಂತ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಮನೆಗೆ ಬಂದು ಈ ಒಂದು ಒಂದು ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ಸಹಾಯಕ್ಕೆ ಅವರಿಗೆ ಸಮರ್ಪಣೆ ಮಾಡಿ ನನ್ನ ಒಂದು ಈ ಮಹಾನ್ ವಾಣಿಯನ್ನು ನಮ್ಮ ಎಲ್ಲ ಭಕ್ತಾದಿಗಳು ಒಂದು ಸಹಕಾರ ಮನೋಭಾವವನ್ನು ಸಹಕರಿಸಿ ಈ ಕುಟುಂಬಕ್ಕೆ ಆಶ್ರಯ ನಿಲ್ಲಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ.
ನೀನು ಮಾತಾಡ್ತೀಯ? ಅಭಿ ಬಾ, ಮಾತಾಡ್ತೀವಿ. ಮುಂದಕ್ಕೆ ಬಾ ಸ್ವಲ್ಪ.